ಓ, ನಮಸ್ಕಾರ. ನೀವೆಲ್ಲ ನೋಡ್ತಾ ಇದ್ದೀರಾ ಅಂತ ಗೊತ್ತಾಗ್ಲಿ. ನಾನು ಇಲ್ಲೊಂದು ಚಿತ್ರಪಟ ನೋಡ್ತಾ ಇದ್ದೆ, ನಿಮ್ಗೂ ತೋರಿಸ್ತೀನಿ. ನೋಡಿದ್ರ? mankutimmana kagga, dvg ಅವರ ಬಗ್ಗೆ, ಅವರ ಬಾಲ್ಯದ ಬಗ್ಗೆ ಒಂದು ಉತ್ತಮವಾದ ಚಿತ್ರವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಚಿತ್ರೀಕರಣ ಮುಗಿಸಿದ್ದಾರೆ. ಇದನ್ನ ನಮ್ಮ ಆತ್ಮೀಯ ಆತ್ಮೀಯನಾದ ಕುಮಾರ್ ವರ್ಣಾಂಕಾಲದಲ್ಲಿ ಪ್ರತಿಭಾವಂತ, ಅವನೇ ಈ ಚಿತ್ರವನ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ರಾಜಾ ರವಿಶಂಕರ್, ನಾವೆಲ್ಲ ರವಿ ಅಂತ ಕರೆಯೋದು, ಅವರು ನಿರ್ದೇಶನ ಮಾಡಿದ್ದಾರೆ. ಬಹಳ ಉತ್ತಮವಾದ ಕಥಾವಸ್ತು. ಯಾಕೆ ಅಂತಂದ್ರೆ ನಮ್ಮ ಜನರೇಷನ್ ಅವರಿಗೆ ಎಲ್ರಿಗೂ dvg ಅವರಂದ್ರೆ ಗೊತ್ತು. ಅವರು ಬರೆದಿರುವ mankutimmana kagga ಒಂದು ಆಧುನಿಕ ಮಹಾಭಾರತ ಅಂತಾನೆ ಹೇಳ್ತಾರೆ. ಅದನ್ನ ಎಲ್ಲರ ಮನೆಯಲ್ಲೂ ಇದೆ. ಆದ್ರೆ ಇವತ್ತಿನ ಪೀಳಿಗೆಗೆ ಅದು ಪರಿಚಯ ಆಗ್ಬೇಕು, ಅವ್ರ ಬಗ್ಗೆ ಗೌರವ ಅವರಲ್ಲೂ ಹುಟ್ಟಬೇಕು ಅನ್ನೋ ಉದ್ದೇಶದಿಂದ ಈ ಸಿನಿಮಾನ ಮಾಡ್ತಾ ಇದ್ದಾರೆ. ಇದೊಂದು ದೊಡ್ಡ ದಾಖಲೆ ಆಗ್ಬೇಕು ಅಂತ ಒಂದು ಚಿತ್ರ. ಇದರಲ್ಲಿ ನಮ್ಮ ಆತ್ಮೀಯ ರಾಮಕೃಷ್ಣ ಅವರು dvg ಪಾತ್ರವನ್ನು ಮಾಡ್ತಾ ಇದ್ದಾರೆ. ನಮ್ಮ ನಿರ್ದೇಶಕರು ಸಾಯಿ ಪ್ರಕಾಶ್ ಅವರು ಒಂದು ಪಾತ್ರ ಮಾಡ್ತಾ ಇದ್ದಾರೆ. ಹೀಗೆ ಉತ್ತಮ ಕಲಾವಿದರ ದಂಡೇ ಇದೆ. ಇದನ್ನ ಮಿಸ್ ಮಾಡಿಕೊಂಡ್ರೆ ನೀವು ಒಂದು ದೊಡ್ಡ ಒಂದು ಒಂದು ಗ್ರಂಥನ ಮಿಸ್ ಮಾಡ್ತಾ ಒಂದು ಅನುಭವ, ಒಂದು ದುಃಖ ಎಲ್ಲ ನಿಮ್ಗಾಗತ್ತೆ. ಹಾಗಾಗಿ ಚಿತ್ರ ರಿಲೀಸ್ ಆದಾಗ ಥಿಯೇಟರ್ಗೆ ಬಂದು ನೀವೆಲ್ಲ ಸಿನಿಮಾ ನೋಡ್ಬೇಕು. ನಾನಂತೂ ತುಂಬಾ ಕಾತರದಿಂದ ಇದ್ದೇನೆ ಸಿನಿಮಾ ನೋಡಿ. ನಾನು ಟ್ರೈಲರ್ ನೋಡಿದ್ದೀನಿ, ಸೂಪರ್ ಆಗಿದೆ. ನೀವು ಟ್ರೈಲರ್ ನೋಡಿ, ನಮ್ಮ ಸಿನಿಮಾ ನೋಡಿ. ನಮಸ್ಕಾರ.
ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.